ಸೂರ್ಯ, ಸೂರ್ಯ, ಊಟ ಮಾಡ್ತೀಯೇನೋ? ಬೇಡಮ್ಮ, ಅವಾಗ್ಲೇ ನಾನು ಹೋಟ್ಲಿಗೆ ಹೋಗಿದ್ನಲ್ಲ ಅಪ್ಪನ ಜೊತೆಗೆ, ಅಲ್ಲಿ ಬೋಂಡ ಕೊಟ್ಟಿತ್ತು ಅಪ್ಪಯ್ಯ, ತಿಂದ್ ಬಂದೆ. ನನಗೆ ಊಟ ಬೇಡ ಕಣಮ್ಮ. ಹಾ. ಹ್ಞೂ, ನಿಮ್ಮ ಅಪ್ಪಯ್ಯಗೂ ನಿನಗೆ ಇನ್ನೇನ್ ಮಾಡಕ್ ಕೆಲಸ ಇಲ್ಲ. ನಿಮ್ಮ ಅಪ್ಪಯ್ಯನ ಹೋಟ್ಲಿಗೆ ಹೋಗಿ ತಿಂತೈತಿ. ಹಾ, ನಿನ್ನೂ ಕರ್ಕೊಂಡು ಹೋಗಕ್ಕೆ ಶುರು ಮಾಡೈತಿ. ಆ ಹೋಟ್ಲಾಗೆ ಎಂತೆಂತ ಎಣ್ಣೆ ಹಾಕಿರ್ತಾರೋ ಏನ್ ಕತ್ತಿಯೋ. ಬೋಂಡ ತಿಂದ್ ಬಂದೆವನಂತೆ. ಹಾ, ಅನ್ನ ಉಣ್ಬೇಕು. ಅಲ್ಲಿ ಇಲ್ಲಿ ತಿಂದ್ರೆ ಕೆಮ್ಮು, ನೆಗಡೆ ಇಲ್ಲದ ಕಾಯಿಲೆ ಆಗ್ತವೆ. ಹಾ. ಹ್ಞೂ, ನನ್ಗೇನು ಆಗಿಲ್ಲ ಬಿಡಮ್ಮ. ಹಾ, ಇವತ್ ತಿಂದ್ ಬಂದಿದ್ದಿ, ಇವತ್ತೇ ಆಗಲ್ಲ, ನಾಳೆಕ್ಕ ನಾಡ್ದು ಗೊತ್ತೈತಿ ಕೆಮ್ಮು. ಒಣ ಕೆಮ್ಮು, ರಾತ್ರಿ ಎಲ್ಲ ನಾ ಕೆಮ್ತೀಯ. ಮಗ್ಳಾಗ ಮನಿ ಕೆಮ್ದ ಮನಿಕೊಂಡಿರೋ ನಿದ್ದೆ ಕೊಡ್ದಂಗೆ. ಹಾ, ನಿಮ್ಮ ಅಜ್ಜಿ ಎಲ್ಲಿ ಗೊತ್ತು? ಅಜ್ಜಿ ಒಳಗೆ ಮನಿ ಕಂಡೈತಿ ರೂಮ್ನಾಗೆ. ಹಾ, ಹೌದಾ? ಸರಿ ಸರಿ, ಆಯ್ತು ಬಿಡು, ಹೋಗು ಆಟ ಆಡಕ್ ಹೋಗಿ. ಉಂಬಿದ ಹೊಟ್ಟೆ ಹೊತ್ತು ಆಮೇಲೆ ಬಂದು ಉಂಬಿವಂತೆ. ಹಾ. ಅಮ್ಮ, ಅಮ್ಮ, ದುಡ್ಡು ಕೊಡಮ್ಮ, ಅಂಗಡಿಗೆ ಯಾತನ ತಕಂತೀನಿ, ಚಾಕ್ಲೇಟ ಯಾತನ. ಹಾ, ದುಡ್ಡು ಅಂಗಡಿ ತಿಂಡಿ ಅಂತೆ, ಅಂಗಡಿ ತಿಂಡಿ ಹೋಗ್ತಿಲ್ವಾ? ಈಗಲೇ ಹೋಟ್ನ ಬೋಂಡ ತಿಂದೇವನೇ. ಹಾ, ಆಮೇಲೆ ಹೊಟ್ಟೆ ನೋವು ಬಂದಾತು, ತಿರ್ಗಾ ಅಂಗಡಿ ತಿಂಡಿ ತಿಂತಾನಂತೆ. ಚಾಕ್ಲೇಟ್ ಅಂತ ಚಾಕ್ಲೇಟ್, ಒಳ್ಳೆಲ್ಲ ಉಳ್ಕಲ್ಲಾಗಿ ಆಮೇಲೆ ಚಿಚ್ಚಿ ತಿಂಬಕ್ಕಾಗಲ್ಲ ನೋಡು. ಹಾ, ಚಾಕ್ಲೇಟ್ ತಿಂದೆ ಹೊಸ. ಯಾಕೆ ಲಸ್ಮಕ್ಕ ಹಂಗ್ ಬೈಕಿ ಹುಡುಗುಗೆ? ಏನ್ ಕೊಟ್ ಕಳ್ಸತ್ತ ಒಂದ 800 ರೂಪಾಯಿನತ್ತ. ಏ ಸುಮ್ನಿರೇ ಭಾಗ್ಯಮ್ಮ, ಕೊಟ್ ಕಳ್ಸು ಮತ್ತೆ ಚಿಲ್ರಿಲ್ಲ ಪಲ್ರಿಲ್ಲ. ಹಾ, ಹೋಗಿ ಚಾಕ್ಲೇಟ್ ತಿಂತಾನೆ, ಅಲ್ಲೆಲ್ಲ ಉಳ್ಕಲ್ಲಾಗ್ತ. ಸುಮ್ನಿರು, ಈಗಲೇ ಅಲೇನೆ ಮೈಗೊಂದು ಉಳ್ಕಲ್ಲಾದಂಗ ಐತಿ ಕೆಂಪುಗೆ. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ನೀನಂತೂ ಹೆಂಗಾಡ್ತೀಯಮ್ಮ. ಹಾ, ಹೋಗಪ್ಪ ಸೂರ್ಯ, ಹೋಗು. ನಿಮ್ಮಪ್ಪ ಅಲ್ಲೆಲ್ಲ ಹೋಟ್ಲ್ ಕುಂತಿರ್ಬೇಕೇನೋ, ನಿಮ್ಮಪ್ಪ ತೆಗಿಸ್ಕೊ ಹೋಗು. ನಿಮ್ಮಮ್ಮ ಅಂತೂ ದುಡ್ಡು ಬಿಚ್ಚಲ್ಲ. ಹಾ, ಏ ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು, ಓಡೋಗ್ಬೇಡ. ಏ ಏನೇ ಭಾಗ್ಯಮ್ಮ, ಓ ನನಗೇನೇನು ಗೊತ್ತಾಗಲ್ವಿ ಹುಡುಗರ್ಗೆ ಕೊಡ್ಬೇಕಾ ಬೇಡವಾ ಅಂತಾನ. ನೀನು ಒಬ್ಳ ನೀನು ಹೋಕ್ಕ. ಏನ್ ಸಮಾಚಾರ? ಏನಿಲ್ಲಮ್ಮ, ಸುಮ್ಮನೆ ಬಂದೆ. ಹಾ, ನೀನ್ ಎಲ್ಗ್ ಹೋಗಿದ್ದೆ? ಅದ ಕಾಣಿಸ್ತಾ ಇರ್ಲಿಲ್ಲ. ಹೊಲ್ತಕ್ ಹೋಗಿದ್ನಮ್ಮ. ಹಾ, ಹೊಲ್ದಾಗೆ ಇದು ಬೇಸಾಯ ಒಡೆಯರ್ ಬಂದಿದ್ರು, ಅವರಿಗೆ ಬುತ್ತಿ ಕೊಟ್ಟು ಬರೋಣ ಅಂತ ಹೋಗಿದ್ದೆ. ಹೋಗಿ ಕೊಟ್ಟು ಬಂದೆ. ಅಯ್ಯಪ್ಪ ನೋಡಿದ್ರೆ ಇಲ್ಲೇ ಕುಕ್ಕಣೈತಿ, ಹೊಲ್ತಕ್ ಹೋಗೋದ್ ಬಿಟ್ಟು. ಹಾ, ಕುಕ್ಕಣೆ ಭಾಗ್ಯಮ್ಮ, ಕುಕ್ಕ. ನಾನು ಬುತ್ತಿ ಕೊಟ್ಟು ಬಂದಲ್ಲ, ನನಗೂ ಕಾಲೆಲ್ಲ ನೋಯ್ತವೆ. ಕುಕ್ಕ. ಹಾ, ಕುಕ್ಕಣ್ಣಮ್ಮ. ಏನ್ ಬೆಳೆ ಹಾಕ್ತೀರಮ್ಮ? ಹೊಲ ಗೇಸ್ತಾ ಇದ್ಯಾ? ಇನ್ನೇನು ಜೋಳದ ದುಡ್ಡು ಬಂತು, ಈಗ ತಿರ್ಗಾ ಹೊಲ ಗೇಸ್ತಾ ಇದ್ದೀರಾ, ಏನ್ ಹಾಕ್ತೀರಾ? ಹಾ, ಸೇವಂತಿಗೆ ಹೂವ ಹಾಕಣ ಅಂತ ಕಣೆ ಭಾಗ್ಯಮ್ಮ. ಹಾ, ಅದಕ್ಕೆ ಗೇಸ್ ಬಿಟ್ರೆ ಸೇವಂತಿಗೆ ಹೂವಿನ ಬೀಜ ತಂದು ಹಾಕಕ್ಕಾಗುತ್ತೆ. ಹಾ, ಹೌದಾ? ಸೇವಂತಿಗೆ ಹೂವ ಹಾಕ್ತೀರಾ? ನೀರ್ ಹಾಕ್ತವೇನು? ಅಡಿಕೆ ಗಿಡಕ್ಕೂ ತೆಂಗಿನ ಗಿಡಕ್ಕೂ ಎಲ್ಲದಕ್ಕೂ ಇಕ್ಕಿ, ಈ ಹೂವು ಸೇವಂತಿಗೆ ಗಿಡಕ್ಕೂ ಇಕ್ಕಕ್ಕಾಗುತ್ತೆ? ಹ್ಞೂ, ಆಗುತ್ತೆ, ಯಾಕಾಗಲ್ಲ, ಹಾಗೆ ಆಗುತ್ತೆ. ಹೆಂಗೋ ಬಿಡಮ್ಮ, ಹೊಲ ಇರೋದ್ಕತ್ತ ಒಂದ್ ಬೆಳೆ ತಗೊಂಡ್ಮೇಲೆ ಇನ್ನೊಂದ್ ಬೆಳೆ ಹಾಕಿ ಹೆಂಗೋ ದುಡ್ಡು ಮಾಡ್ಕೊಂತೀರಾ. ಸಾವಕಾಶ ಸಿದ್ದಪ್ಪ ಬೇರೆ 30,000 ಕೊಟ್ಟಿದ್ರಾಗೆ ಎಲ್ಲ ಸಾಲ ತೀರಿಸ್ಕೊಂಡಿದ್ರ. ಇನ್ ಎಷ್ಟು ಉಳ್ದೈತೆ ದುಡ್ಡು? ಎಲ್ಲ ಹೋಗಿ ಒಂದ್ 10,000 ಐತಮ್ಮ. ಮನೆ ಖರ್ಚಿಗೆ, ಈಗ ಹೊಲಕ್ಕೆ ಇದು ಗೊಬ್ಬರ ತರಕ್ಕೂ, ಗೈಸಕ್ಕೂ ಎಲ್ಲದಕ್ಕೂ ಆಗುತ್ತೆ. ಹೆಂಗೋ ಬಿಡಮ್ಮ ಅತ್ತ, ಆ ಕಳ್ಳ ಸಿಗಾಕ ಮತ್ಗೆ ನಿನಗೆ ಹೆಂಗ ದುಡ್ಡಾಯ್ತು. ನಿಮ್ಮ ಅಣ್ಣಯ್ಯರ ಸಾಲನೂ ತೀರ್ಸ್ಕೊಂಡ್ರಿ ಎಲ್ಲನ, ಯಾವ್ದು ಸಾಲ ಇಲ್ಲ ಅಲ್ವೇ? ಹ್ಞೂ ಕಣೆ ಭಾಗ್ಯಮ್ಮ, ಯಾವ ಸಾಲನೂ ಇಲ್ಲಪ್ಪ. ಅಲ್ಲ, ಮೊನ್ನೆ ದಿವಸ ಏನೋ ಹೊಲ್ದಾಗೇನೋ ನೀನು ಸಾವ್ಕಾರನು ಯಾಕೆ ಗುದ್ದಾಡ್ತಿದ್ರಂತೆ? ಏನೇ, ಏನ್ ತಿರ್ಗಾ ಏನೋ ಕಿತಾಪತಿ ಮಾಡಿದ್ನ ಹೆಂಗೆ ಸಾವ್ಕಾರ ಸಿದ್ದಪ್ಪ? ಹಾ?
ಕಿತಾಪತಿ ಏನು ಇಲ್ಲ, ಅಷ್ಟೊಂದು ಧೈರ್ಯನೂ ಇಲ್ಲ ಇವಾಗ ಅವನಿಗೆ. ಹಾ, ಮರ್ಯಾದೆ ಕಳ್ಕೊಂಡು, ಹಾ, ಎದ್ರಿಕೊಂಡವನೇ ಸಾವ್ಕಾರ ಸಿದ್ದಪ್ಪ. ಹಾ, ಅವನೇನೋ ತಿಪ್ಪಿ ಏನೋ ಹೇಳ್ತಿದ್ದ, ನಮ್ ಸಾವ್ಕಾರರು ಈಗೇನೋ ಪಂಚಾಯತಿ ಎಲೆಕ್ಷನ್ ಮಾಡ್ತಾರಂತಲ್ಲ, ಅವಾಗ ನಮ್ ಸಾವ್ಕಾರರು ನಿಂತ್ಕೊಂಡು ಗೆದ್ದು ಚೇರ್ಮನ್ ಆಗ್ತಾರೆ, ಅವಾಗ ನಿನಗಿರೋದು ಹಂಗೆ ಹಿಂಗೆ ಅಂತ ನಾ ಎದುರ್ಸಕ್ ಬಂದ್ರು. ನಾನು ಎದ್ರಿಕೆಂತೀನಿ, ಅವ್ರು ಎದ್ರಿಕೆಗಲ್ಲನ? ಹಾ, ಏನೋ ಇನ್ನ ಅಲ್ಲ ಎಲೆಕ್ಷನ್ನೇ ಬಂದಿಲ್ಲ, ಇನ್ನ ಎಲೆಕ್ಷನ್ ನಿಂತ್ಕೊಂಡು ಗೆದ್ದಿಲ್ಲ, ಅಲೇ ಗೆದ್ದು ಚೇರ್ಮನ್ ಆದಂಗ ಆಡ್ತಾ ಇದ್ದಾನೆ ಅವನು ಸಾವ್ಕಾರ ಸಿದ್ದಪ್ಪ. ಅದ್ರ ಜೊತೆಗೆ ಅದೇನೋ ಹೇಳ್ತಾರಲ್ಲ ಹೊಗಳು ಭಟ್ರು, ಹಂಗೆ ಆ ತಿಪ್ಪೆ ನನ್ನ ಮಗ ಒಬ್ಬ ಮೊದ್ಲಿನ ಕಾಲದಾಗೆ ರಾಜರನ್ನ ಹೊಗಳಕ್ಕೆ ಅಂತಾನೆ ಕೆಲವು ಆಳುಗಳನ್ನ ಇಕ್ಕೆ ಮರಂತೆ ಹೊಗಳು ಭಟ್ರು ಅಂತಾನೆ, ಹಂಗೆ ಅವ್ನ್ ತಿಪ್ಪಿ ಏನ್ ಹೊಗಳಿದ್ದೆ ಹೊಗಳಿದ್ದ. ಹೌದಾ, ಏನಂತೆ ಎಲೆಕ್ಷನ್ ಏನಾಲೇನೆ, ಯಾವಾಗಂತೆ? ಅಯ್ಯೋ, ಯಾವಾಗ್ಲೂ ಇನ್ನೂ ಒಂದ್ 5-6 ತಿಂಗಳು ಇರ್ಬೇಕೇನ ಕಣೆ, ಅದಕ್ಕೆ ಇವಾಗಲೇನೆ ಕೊಚ್ಕೊಂತ ಇದಾವೆ. ಏನೋ ಹೆಂಗಸರು ನಿಲ್ಲನಲ್ವಂತೆ, ಹೆಂಗಸರು ಯಾರು ನಿಲ್ಲಲ್ಲ ನಮ್ಮೂರಾಗೆ, ಇತಿಹಾಸನೇ ಇಲ್ಲ ಹೆಂಗಸರು ನಿಂತು ಎಲೆಕ್ಷನ್ ಹೊರಕ್ ಬಂದಿರೋದು, ನೀನ್ ನಿಲ್ಲಕ್ಕಾಗಲ್ಲ ಹಂಗೆ ಹಿಂಗೆ ಅಂತಾನೆ ಎದುರ್ಸದ್ರು. ಹಾ, ಏನು ಹೆಂಗಸರು ನಿಲ್ಲಲ್ವಂತೇನು ಈ ಊರಾಗೆ? ರಂಗಕ್ಕೈನು ಹಂಗೆ ಅಂತಿದ್ಲು, ಯಾರು ನಿಂತಿದ್ ನೋಡಿಲ್ಲಮ್ಮ ನಾನ್ ಬಂದಾಗಿಂದನ ಅಂತ. ಹಾ, ಹಂಗಂತ ಮಾತಾಡ್ತಾರಮ್ಮ ಎಲ್ಲನ. ಹಾ, ಇದ್ರು ಇರ್ಬೋದೇನೋ, ನನಗೇನ್ ಗೊತ್ತು. ನಾನು ಬಂದ್ಮೇಲೆ ಒಂದೇ ಒಂದ್ಸಲ ಎಲೆಕ್ಷನ್ ಆಗೈತೆ ಅಷ್ಟೇನಿ. ಹಾ, ಅವಾಗ ಯಾರು ಹೆಂಗಸರು ನಿಂತಿರ್ಲಿಲ್ಲ ಅಂದ್ರೆ, ಹಾ, ಬರೀ ಗಂಡಸ್ರೇನಿ. ಈ ಸಲ ಏನಾನ ಮಾಡಿ ಯಾರನ್ನ ಒಬ್ರನ್ನ ಹೆಂಗಸರು ನಿಲ್ಲಿಸ್ಬೇಕು ಕಣೆ, ಆ ಸಾವ್ಕಾರ ಸಿದ್ದಪ್ಪನ ಎದುರಿಗೆ ಹೆಂಗಸರು ನಿಲ್ಲಿಸಿ ಗೆಲ್ಲಿಸ್ಬೇಕು. ಹಾ, ಅವನು ಹೆಂಗಸ್ರ ಎದುರಿಗೆ ಸೋತ್ರೇನಿ, ಅವನಿಗೆ ಸರಿಯಾಗಿ ಮಕ್ಕಕ್ಕೆ ಮಂಗಳಾರತಿ ಎತ್ತದಂಗ ಆಗುತ್ತೆ. ಹಾ, ಯಾರನ್ನ ನಿಲ್ಸನ? ಇನ್ಯಾರು ನಮ್ಮ ಇದ್ರಾಗೆಲ್ಲನ, ನಮ್ಮೂರಾಗೆಲ್ಲನ ಹಿರಿಯಳು ಅನ್ನಿಸ್ಕೊಂಡಿರೋಳು ನಮ್ ಗುಂಡಜ್ಜಿ ತಾನೆ. ಹಾ, ಆ ಗುಂಡಜ್ಜಿನೇ ನಿಲ್ಸನ ಬಿಡು. ಹಾ, ಗುಂಡಜ್ಜಿ ಆದ್ರೆ ಎಲ್ಲರಿಗೂ ಬೇಕಾಗಿರೋಳು, ಎಲ್ಲರೂ ಓಟ್ ಹಾಕ್ತಾರೆ ಗುಂಡಜ್ಜಿಗೆ. ಹಾ, ಅವಾಗ ಸಾವ್ಕಾರ ಸಿದ್ದಪ್ಪ ಯಾರು ಹಾಕಲ್ಲ. ಅಯ್ಯೋ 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 ಅಯ್ಯೋ, ಬಾರ್ ಗುಂಡಜ್ಜಿ ಬಾ, ನಿನಗೆ 100 ವರ್ಷ ಆಯಸ್ಸು. ಹಾ.
ಯಾಕಮ್ಮ, ನನ್ಗೆ ಯಾಕೆ 100 ವರ್ಷ ವಯಸ್ಸು ಆಯಸ್ಸು? ಹಾ, ಏನು ಬೇಡ ಕಣ್ತಾಯಿ, 100 ವರ್ಷ ಇದ್ದು ಏನಾಗ್ಬೇಕಾಗೈತಿ, ಸಾಕು ಒಂದು 70-80 ವರ್ಷ ಹೋಗೋಣ. ಹಾ, ಏನ್ ಸಮಾಚಾರ, ಏನೋ ಮಾತಾಡ್ತಾ ಕುಂತಿದ್ದೀರಾ ಇಬ್ರು?
ಏನು ಇಲ್ಲ, ನಿನ್ನ ಬಗ್ಗೆನೇ ಮಾತಾಡ್ತಿದ್ವಿ. ಕುಕ ಹೇಳ್ತೀನಿ.
ಹ್ಞೂ ಹೇಳಮ್ಮ, ಏನಮ್ಮ ಅದು? ಏನ್ ನನ್ನ ಬಗ್ಗೆ?
ಏನಿಲ್ಲ ಕಣ್ಗುಂಡಜ್ಜಿ, ಇನ್ನೇನು ನಮ್ಮೂರಾಗೆ ಎಲೆಕ್ಷನ್ ಬರುತ್ತಂತೆ, ಅದಕ್ಕೆ ನಮ್ಮೂರಾಗೆ ಯಾರು ಹೆಂಗಸರು ನಿಂತಿಲ್ವಂತೆ, ಸಾವ್ಕಾರ ಸಿದ್ದಪ್ಪ ಏನೋ ಕೊಚ್ಕೊಂತಿದ್ದಂತೆ, ನಾನು ಎಲೆಕ್ಷನ್ ನಿಂತ್ಕೊಂಡು ಚೇರ್ಮನ್ ಆಗಿ ನೀನು ಬುದ್ಧಿ ಕಲಿಸ್ತೀನಿ ಹಂಗೆ ಹಿಂಗೆ ಅಂತ ಲಸ್ಮಕ್ಕನ್ ಎದುರಿಸಿರಂತೆ. ಸಿಪ್ಪೇನು ಸಾವ್ಕಾರ ಸಿದ್ದಪ್ಪನು ಸೇರ್ಕೊಂಡು. ಅದಕ್ಕೆ ಲಸ್ಮಕ್ಕ ಈ ಸಲ ಹೆಂಗಾದ್ರೂ ಮಾಡಿ ಸಾವ್ಕಾರ ಸಿದ್ದಪ್ಪನ ಎದುರಿಗೆ ಹೆಂಗಸರು ನಿಲ್ಲಿಸ್ಬೇಕು. ಈ ವರ್ಷ ಯಾರು ಹೆಂಗಸು ನಿಂತಿಲ್ವಂತೆ ಎಲೆಕ್ಷನ್ಗೆ.
ಆ ಎಲೆಕ್ಷನ್ಗೆ ನನ್ನ? ಏ ಸುಂಕು ಕಳೆ, ಏ ತಮಾಷೆ ಮಾಡಕ್ಕೂನು ಒಂದ್ ಮಿತಿ ಐತಿ. ಏ ಹೇಳತ್ತ, ಯಾರು ಹೆಂಗಸ್ರು ನಮ್ಮೂರಾಗ ಇದುವರೆಗೂ ಎಲೆಕ್ಷನ್ಗೆ ನಿಂತಿದ್ದ ಇತಿಹಾಸನೇ ಇಲ್ಲ. ನಾನು ಎಲೆಕ್ಷನ್ಗೆ ನಿಂತ್ಕೊಂಡ್ರೆ ನನಗೆ ಯಾವಳೆ ಓಟ್ ಹಾಕ್ತಾರೆ? ಹಾ, ನಮ್ಗೆ ಅದು ಅಲ್ದೇನೆ ಯಾತು ಗೊತ್ತಿಲ್ಲ, ಏನೂ ಇಲ್ಲ, ಓದಿಲ್ಲ ಬರ್ದಿಲ್ಲ, ಅಲ್ಲಿ ಹೋಗಿ ಏನು ಮಾಡ್ತೀಯ? ಹಾ, ಗೆದ್ದೋಗಿ ಸುಮ್ಮನೆ ನಿಂತ್ಕೊಂಬದಲ್ಲ, ಏನನ ಒಳ್ಳೆ ಕೆಲಸ ಮಾಡಬೇಕು ಊರಾಗಿ. ಹಾ, ಹಂಗಿದ್ರೆ ನಿಂತ್ಕೋಬೇಕು.
ಸುಮ್ನಿರ್ ಗುಂಡಜ್ಜಿ, ಅಲ್ಲ ಗಂಡಸ್ರೇನ್ ಗೆದ್ದು ನಮ್ಮ ಊರಿಗೆ ಇನ್ನೇನ್ ಮಾಡಿದಾರೆ? ಹಾ, ಹೇಳು. ಅಯ್ಯಯ್ಯ, ಹಂಗಾರೆ ಎಲೆಕ್ಷನ್ ನಿಂತಿರೋರೆಲ್ಲನ ವಿದ್ಯೆ ಓದು ಬರಹ ಎಲ್ಲ ಗೊತ್ತಿರೋರೇನ? ಮಸ್ತಾಗಿ ಯಾತು ಗೊತ್ತಿಲ್ದೇ ಇರೋರೆ ನಿಂತೇವೆ. ಹಾ, ಅಲ್ಲಿಗೆಲ್ಲ ಹೋದ್ರೆ ಗೊತ್ತಾಗುತ್ತೆ. ಸುಮ್ಮನೆ ನಿಂತ್ಕೊಳ್ ಗುಂಡಜ್ಜಿ, ನಾವೆಲ್ಲ ಪ್ರಚಾರ ಮಾಡಿ ನಿನ್ನ ಗೆಲ್ಸೇ ಗೆಲ್ಲಿಸ್ತೀವಿ. ಹಾ, ನಿನಗೆ ಒಂದಿಟ್ಟು ಊರಾಗೆ ಎಲ್ಲಾರ ಹತ್ರನೂ ಮರ್ಯಾದಿನೂ ಜಾಸ್ತಿ, ಎಲ್ಲ ನಿನ್ಗೆ ಓಟ್ ಹಾಕಿ ಹಾಕ್ತಾರೆ ಹೆಂಗಸರು ಮಕ್ಕಳು ಎಲ್ಲನ. ಹಾ. ಏ ಲಸ್ಮಕ್ಕ, ಮಕ್ಳು ಎಲ್ಲಿ ಓಟ್ ಹಾಕ್ತಾರೆ? ಹಾ, ದೊಡ್ಡವರು 18 ವರ್ಷ ತುಂಬಿದವ್ರಿಗೆ ಅಷ್ಟೇನೆ ಓಟ್ ಹಾಕಕ್ಕೆ ಹಕ್ಕಿರೋದು. ಏನ್ ಒಳ್ಳೆ. ನಾನು ಮಕ್ಕಳು ಅಂದ್ರೆ ಸಣ್ಣ ಮಕ್ಕಳೆಲ್ಲ ಹೇಳಿದ್ದು 18 ವರ್ಷ ತುಂಬಿರಾರೆ ಮತ್ತೀಗ ಓಟ್ ಹಾಕಕ್ಕೆ ಇರೋ ಅಂತಾರು. ಹಾ, ಈಗ ಹಾಕ್ತಾರಲ್ಲ 18 ವರ್ಷ ತುಂಬಿರೋರ್ಗೆ ಕೊಡ್ತಾರಲ್ಲ ಓಟ್ ಹಾಕಕ್ಕೆ, ಅವರು ಹಾಕ್ತಾರೆ. ಗುಂಡಜ್ಜಿನ ಕಂಡ್ರೆ ಪ್ರೀತಿ ಎಲ್ಲ ಹುಡುಗರ್ಗೂನು ಅಂತ. ಹಾ, ಮತ್ತೆ ಅದನ್ನ ಬಿಡಿಸಿ ಹೇಳ್ಬೇಕಾ ಮಕ್ಕಳು ಅಂದ್ರೆ? ಹಾ, ಕೇಳಿಸ್ಕೊಂಡಿರೋರ್ಗೆ ಹಂಗೆ ಅನ್ಸೋದು ಮಕ್ಕಳಿಗೆ, ಅದೆಲ್ಲಿ ಓಟ್ ಹಾಕ್ತಾರೆ, ಮಕ್ಳೆಲ್ಲಿ ಓಟ್ ಹಾಕ್ತಾರೆ ಅಂತಾನೆ. ಸರಿ ಬಿಡು. ಈಗ ಏನ್ ಗುಂಡಜ್ಜಿ, ಇನ್ನು ಟೈಮ್ ಐತೆ, ಯೋಚನೆ ಮಾಡು. ನಿಮ್ಮ ಅಯ್ಯಪ್ಪನ್ ಕೇಳು, ಅವ ಅಜ್ಜನ, ಆಮೇಲೆ ನಿನ್ ಸೊಸೆ ಮಗನ್ ಕೇಳು. ನಿಂತ್ಕಮಂತೆ, ನಾವಿದ್ದೀವಿ, ನಾನು, ಭಾಗ್ಯಮ್ಮ, ಬಾನು, ನಿಂಗಮ್ಮ, ಮಸ್ತಾಗ ಇದೀವಿ. ಇನ್ನೇನ ಸಣ್ಣಿ ಇದ್ದಾಳೆ, ಸಣ್ಣಿಗೆ ಇನ್ನೇನು ಹೆರಿಗೆ ಆಗುತ್ತೆ, ಆಟಟಿಗೆ ಹೆರಿಗೆನೋ ಆಗುತ್ತೆ, ಅವಳು ಬರ್ತಾಳೆ ಅನ್ಸುತ್ತೆ. ನೋಡೋಣ, ಯಾರ್ಯಾರು ಇದೀವೋ ಎಲ್ಲಾರು ನಿನಗೆ ಓಟ್ ಹಾಕ್ತೀವಿ, ಪ್ರಚಾರ ಮಾಡ್ತೀವಿ.
ಬೇಡಮ್ಮ ತಾಯಿ, ಬೇಡ, ಗೆಲ್ಲೋದು ಬೇಡ, ಸವಾಸನೂ ಬೇಡ. ನಮಗೆ ಎಲೆಕ್ಷನ್ ಗಿಲೆಕ್ಷನ್ ಎಲ್ಲ ಆಗ್ ಬರಲ್ಲ. ಅದು ಅಲ್ಲದೆ ನನಗೂ ವಯಸ್ಸಾತು, ಓಡಾಡಕ್ಕೆ ಶಕ್ತಿನೂ ಇಲ್ಲ. ನಮ್ಮೂರಾಗ ಯಾರು ಹೆಂಗಸರು ನಿಂತಿಲ್ಲ ಕಣೆ ಲಸ್ಮಕ್ಕ. ಸುಮ್ಮನೆ ನಾನು ನಿಂತ್ಕೊಂಡು ಆಮೇಲೆ ಎಲ್ಲ ಆಡ್ಕೆಂತಾರೆ, ಈ ಅಜ್ಜಿಗೆ ಯಾಕೆ ಬೇಕು ಈ ವಯಸ್ಸಿನಾಗ ಎಲೆಕ್ಷನ್ ನಿಂತ್ಕೊಂತೀನಿ ಅಂತ ಬಂದೇವಳಲ್ಲ ಅಂತಾನ. ಹಾಂ, ಸುಮ್ಮನಿರು, ಬೇಡ. ಹಾಂ, ಯಾರೋ ಗಂಡಸ್ರು ಯಾರೋ ನಿಲ್ತಾರೆ, ನಾವು ಓಟ್ ಹಾಕಿ ಬರೋದು ಅಷ್ಟೇನೆ. ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಂಡು? ಅವ್ರು ಕೆಲಸ ಮಾಡ್ತಾರೋ ಬಿಡ್ತಾರೋ, ಯಾರಿಗೊಬ್ರಿಗೆ ಹಾಕಿ ಬರೋದು ಅಷ್ಟೇನೆ.
ಅದೇ ಮತ್ತೀಗ, ಅದೇ ಮತ್ತೀಗ. ಹಾ, ಹೆಂಗಸರು ಯಾರು ಧೈರ್ಯ ಮಾಡಿ ಮುಂದೆ ಬರಲ್ವಲ್ಲ, ಅದಕ್ಕೇನೆ ಗಂಡಸ್ರು ಹೆಂಗಸ್ರನ್ನ ತುಳಿತಾ ಇದಾರೆ. ಹಾ, ಯಾರು ಎಲೆಕ್ಷನ್ ನಿಂತಿಲ್ಲ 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 ಅಂತ ಹೇಳ್ಕೊಂಡು ಹೇಳ್ಕೊಂಡು ಯಾರನ್ನು ನಿಲ್ಲಕ್ಕೆ ಬಿಟ್ಟೇ ಇಲ್ಲ ಅನ್ಸುತ್ತೆ. ಈ ವರ್ಷ ಯಾರನ್ನಾದ್ರೂ ಒಬ್ರನ್ನ ನಿಲ್ಲಿಸ್ಲೇಬೇಕು ಅನ್ಕೊಂಡು ಗುಂಡಜ್ಜಿ, ನೀನ್ ನಿಲ್ದಿದ್ರೆ ಹೊಟ್ಟೆ ಹೊತ್ತು ಯಾರನ್ನು ನಿಲ್ಸೋದು? ಹಾ.
ಲೇ ಲಸ್ಮಕ್ಕ, ಅದೇನೋ ಹೇಳ್ತಾರಲ್ಲ, ಕೈಯಾಗೆ ಬೆಣ್ಣೆ ಕೆಂಟು ತುಪ್ಪು ಕೂರೆಲ್ಲ ಹುಡ್ಗಾಡಿರೋ ಅಂತಾನ. ಯಾರನ್ನೋ ಯಾಕೆ ನಿಲ್ಸೋದು? ನೀನೇ ಇಲ್ವಾ? ನೀನಾದ್ರೆ ಒಂದಿಟ್ಟು ಓದಿದ್ಯಾ, ಬರ್ದಿದ್ಯಾ, ನಾಲ್ಕು ಕಡೆ ಓಡಾಡಿ ತಿಳ್ಕೊಂಡಿದೀಯಾ. ಹಾ, ಹೆಂಗೆ ಏನು ಎತ್ತ ಅಂತಾನ. ನೀನೇ ನಿಂತ್ಕೊಂಡ್ಬಿಡು ಎಲೆಕ್ಷನಿಗೆ, ನಾವೆಲ್ಲ ಸೇರಿ ನಿಮ್ಮನ್ನ ನಿನ್ನ ಗೆಲ್ಲಿಸ್ತೀವಿ ಅಲ್ವೇನೆ ಭಾಗ್ಯಮ್ಮ? ಹಾ, ಒಂದಿಟ್ಟು ಧೈರ್ಯನೂ ಐತೆ, ಗಂಡಸತ್ತಾಗಿ ನಿಂತ್ಕೊಂಡು ಮಾತಾಡುವಂತ ಶಕ್ತಿನೂ ಐತೆ ನಿನಗೆ. ಹಾ.
ನಾನಾ? ಅಯ್ಯೋ, ಹ್ಞೂ ಕಣೆ ಲಸ್ಮಕ್ಕ, ನಾನು ಅದನ್ನೇ ಹೇಳ್ಬೇಕು ಅನ್ಕೊಂಡಿದ್ದೆ, ನೀನೇ ನಿಂತ್ಕೊಂಡ್ಬಿಡತ್ಲಾಗೆ. ಈಗ್ಲಿಂದಾನೇನೆ ಪ್ರಚಾರ ಶುರು ಮಾಡೋಣ. ಎಲೆಕ್ಷನ್ ಬರೋ ಅಷ್ಟರಲ್ಲಿ ಎಲ್ಲರಿಗೂ ಹೇಳಿ ನಿನಗೇ ಓಟ್ ಹಾಕ್ರಿ ಅಂತಾನ ಎಲ್ಲರನ್ನು ಕೇಳ್ಕಮ್ಮನ. ಹಾ. ಅಯ್ಯೋ, ನಾನಾ? ನನ್ನ ಗಂಡ ನಮ್ಮ ಅತ್ತಿ ಏನಂತಾರೋ ಏನೋ ಕಣೆ ಭಾಗ್ಯಮ್ಮ, ನಾನು ಎಲೆಕ್ಷನಿಗೆ ನಿಲ್ತೀನಿ ಅಂದ್ರೆ. ಸುಮ್ಮನೆ ಯಾಕೆ ಕೊಟ್ಟನು? ನನಗೇನೋನ ಏನು ಭಯ ಏನೂ ಇಲ್ಲ. ಎಲೆಕ್ಷನ್ ಅಂದ್ರೆ ಏನು ಹಳ್ಳಿಲಿ ಯಾ ಭಯ ಪಡೋ ಅಂಥದ್ದು ಏನೈತೆ? ಏನಿದೇನು MLA election ಅಲ್ಲ, ಏನೂ ಅಲ್ಲ. ಹಾ.
ನಿಮ್ಮ ಅತ್ತೆದು ನೀನೇನು ಯೋಚನೆ ಮಾಡಬೇಡ. ಹಾಂ, ನಿನ್ನ ಗಂಡಂತಾಗೆ ನೀನು ಅನುಮತಿ ತಗ. ನಿನ್ನ ಗಂಡಗೆ ನಾನು ಹೇಳ್ತೀನಿ, ನಿಲ್ಸನ ಬಿಡೋ ಲಸ್ಮಕ್ಕನ್ ಅಂತಾನೆ. ಈ ಸಲ ಯಾರು ಈ ಇಷ್ಟು ವರ್ಷನ ಹೆಣ್ಮಕ್ಳು ಎಲೆಕ್ಷನ್ ನೀನು ನಿಲ್ತಿಲ್ಲ, ಹಂಗೇನೆ ನಿನ್ನ ಗೆಲ್ಸಿ ಗೆಲ್ಲಿಸ್ತಾರೆ. ಹ್ಞೂ.
ಏನಮ್ಮ, ನೋಡೋಣ, ಇನ್ನು ಟೈಮ್ ಐತಲ್ಲ. ನಮ್ಮ ಯಪ್ಪಂತ ನೀನೇ ಮಾತಾಡಪ್ಪ, ನನಗೆ ಕೇಳಕ್ಕೆ ಒಂಥರ ಭಯವಾದಂಗಾಗುತ್ತೆ. ಏನಂತಂದ್ರೆ ಏನು ಯಪ್ಪ ಅಂತಾನೆ.
ಆಯ್ತು ಬಿಡು, ನಾನೇ ಇದ್ದೀನಲ್ಲ, ನಾನು ಹೇಳ್ತೀನಿ. ನಾನು ಹೇಳಿರೆ ಸೀನಪ್ಪ ಏನು ಒಪ್ಕೊಂತಾನೆ. ಹಾ, ಏನ್ ನೀನೇನು ಮಾಡಬಾರ್ದು ಕೆಲಸ ಏನು ಮಾಡ್ತಾ ಇದ್ಯಾ? ಏನು ಎಲೆಕ್ಷನಿಗೆ ನಿಲ್ತಾ ಇದ್ಯಾ? ಏನು ಯಾರು ಮಾಡದೇ ಇರೋಂಥದ್ದ? ಮಸ್ತಾಗಿ ಈ ಅಲ್ಲಲ್ಲೇನೆ ಹೆಂಗಸರು ನಿಂತ್ಕೊಂಡು ಗೆದ್ದಿರೋ ಉದಾಹರಣೆ ಇದಾವೆ. ಹಾ, ಕೇಳಿಲ್ವೇ ನೀನು?
ಕೇಳಿದೀನಿ ಕಣ್ಕೊಂಡಜ್ಜಿ ನಾನು. ಅದಕ್ಕೆ ತಾನೇ ನೀನ್ ನಿಲ್ಲಿಸ್ಬೇಕು ಅಂತ ನಾ ಕೇಳ್ತಾ ಇದ್ದದ್ದು. ನೀನ್ ನೋಡಿದ್ರೆ ನೀನೇ ನಿಲ್ಲು ಅಂತ ನೀನ್ ಹೇಳ್ತಾ ಇದ್ಯಾ.
ಹ್ಞೂ, ನೀನೇ ನಿಂತ್ರೇನೆ ಒಂದಿಟ್ಟು ಭಯ ಇರುತ್ತೆ ಸಾವ್ಕಾರ ಸಿದ್ದಪ್ಪನಂತರ್ಗೆ. ಹಾ.
ಏನಮ್ಮ, ನೋಡೋಣ, ಇರು. ಹಾ, ಇರು, ಕಾಪಿ ನನ್ನ ಕಾಸ್ಕೆ ಬರ್ತೀನಿ, ಕುಡಿಯೋಣ. ನಾನು ಕಾಪಿ ಕುಡ್ದಿಲ್ಲ, ಕಾಪಿ ಕುಡಿಯಂಗಾಗಿತ್ತು. ಭಾಗ್ಯ ಬಂದಿಲ್ಲ, ಕಾಸನ ಅನ್ಕೊಂಡೆ. ಅಟದಿ ನೀನು ಬಂದೆ. ಹಾ.
ಸರಿ ಹೋಗಮ್ಮ. ಸಣ್ಣಿ ಯಾಕೋ ಹೇಳ್ ಕಳ್ಸಿದ್ಲು, ಅವ್ರ ಮಂತಕ್ಕೆ ಹೋಗ್ಬೇಕು. ಹೋಗ್, ಹಂಗೆ ಹೋಗೋಣ ಬಾರಿ ಭಾಗ್ಯಮ್ಮ ನೀನು.
ಯಾಕೇನಂತೆ?
ಏನೋ ಗೊತ್ತಿಲ್ಲಮ್ಮ, ನಮ್ಮ ಹುಡ್ಗನ ಕೈಲಿ ಹೇಳ್ ಕಳ್ಸಿದ್ಲಂತೆ, ಹೋಗ್ಬೇಕು. ನಾನು ಹಂಗೇನೆ ಲಸ್ಮಕ್ಕ ಇದ್ದಾಳೇನೋ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಇತ್ಲಾಗೆ. ಹಾಂ, ಇರು, ಕಾಪಿ ಕುಡ್ದು ಹೋಗೋಣ.
ಸರಿ ಆಯ್ತು, ಕೂತ್ಕೊಂಡಿರಿ, ಕಾಸ್ಕೊ ಬರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.